ಇವತ್ತು chandragrahana, ಸೊ ಚಂದ್ರ ಕಾಣಿಸ್ತಾ ಇದೆ, ತಿಂತಾ ಇದ್ದೀವಿ.
15 ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು, ಏನು ಕೂಡ ಆಗಿಲ್ಲ.
ಆ ಮೌಢ್ಯ ಮತ್ತು ಮೂರ್ಖನಾಗಿ ನಾನು ಒಂದಷ್ಟು ದಿನ ಇದ್ದೀನಿ, ನನ್ನ ಮನೆಯಲ್ಲಿಯೂ ಇದೆ. ಆದರೆ ಆ ಮೌಢ್ಯದಿಂದ ಹೊರಬರುವಂಥ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡಿದ್ದೀನಿ, ನಾನು ಹೊರಗಡೆ ಬಂದಿದ್ದೀನಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಇವತ್ತು ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಅನ್ನುವಂಥ ಈ ಒಂದು ಕಾರ್ಯಕ್ರಮವನ್ನು ಈ ಗ್ರಹಣದ ಸಂದರ್ಭದಲ್ಲೇ ಏರ್ಪಾಡು ಮಾಡಿರೋದ್ರ ಉದ್ದೇಶ, ಅದರಿಂದ ಏನು ಆಗೋ ಕೆಡಕಾಗೋದಿಲ್ಲ ಅಂಥವು ಎಷ್ಟೋ ಗ್ರಹಣಗಳು ನಡೀತಾ ಇರ್ತವೆ ಸೌರಗ್ರಹದಲ್ಲಿ ಅನ್ನುವಂಥ ಮಾತನ್ನು ವಿಜ್ಞಾನಿಗಳು ಹೇಳಿರೋದ್ರಿಂದ, ಮತ್ತು ನಮ್ಮ 15 ವರ್ಷಗಳ ಈ ಒಂದು ಇದರಲ್ಲಿ ನಡಿಗೆಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗಿಲ್ಲದ ಕಾರಣ ಜನಗಳು ಹೆದರಬಾರ್ದು. ಮನೆಯಲ್ಲೇ ಕೂತ್ಕೊಂಡು ಪೂಜೆ ಮಾಡಿ ದೇವ್ರ ಹತ್ರ ಹೋಗಿ ಕಾಣಿಕೆ ಹಾಕಿ ಅವೆಲ್ಲ ಮಾಡೋ ಅಗತ್ಯ ಇಲ್ಲ. ನಿಮಗೆ ನಿಮ್ಮ ಭಕ್ತಿ ಇದ್ದರೆ ನೀವು ಮನೇಲಿ ಮಾಡ್ಕೋಬಹುದು, ಆದರೆ ಇದಕ್ಕೋಸ್ಕರ ಅಂತ ನೀವೇನು ಮಾಡೋದು ಬೇಕಾಗಿಲ್ಲ ಅನ್ನೋದು ಹೇಳೋದಕ್ಕೆ, ಒಂದು ವಿಜ್ಞಾನದ ವಿಷಯ ತಿಳಿಸೋದಕ್ಕೆ ಒಂದು ಸಂದೇಶ ಹೋಗಲಿ ಅಂತ ಇದನ್ನು ಮಾಡ್ತಾ ಇದ್ದೀವಿ.
15 ವರ್ಷದಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ಎಚ್ ನರಸಿಂಹಯ್ಯ ಅವ್ರ ಜೊತೆಯಲ್ಲಿ ಸುಮಾರು ವರ್ಷಗಳನ್ನ ಮಾಡಿದ್ದೀನಿ ನಾನು. ಏನು ಕೂಡ ಆಗಿಲ್ಲ, ಯಾರಿಗೂ ಕೂಡ ಏನೂ ಆಗಲ್ಲ. ಈಗ ಉದಾಹರಣೆಗೆ ಆಸ್ಪತ್ರೆಗಳಲ್ಲಿ ನೂರಾರೇನು ಸಾವಿರಾರು ಲಕ್ಷಾಂತರ ಪೇಷಂಟ್ಸ್ ಇರ್ತಾರೆ. ಅವ್ರಿಗೆ ಡಾಕ್ಟ್ರು ಈ ಟೈಮ್ಗೆ ಊಟ ತಗೊಳ್ಳಿ ಅಂತ ಹೇಳಿರ್ತಾರೆ. ಇವ್ರ ಮಾತು ಕೇಳಿಕೊಂಡು ಅವ್ರು ಊಟ ಮಾಡಿದ್ರೆ ಏನಾಗ್ತಾರೆ ಪೇಷಂಟ್ಸು? ಗೊಟ್ಟಕ್ಕಾಗ್ತಾರೆ. ಇದು ಸರಿನಾ? ಇದು ಯಾರು ಹೇಳ್ತಾರೆ ಇವರು? ಆಮೇಲೆ ಇವ್ರು ಹೇಳ್ತಾರೆ ನೀರು ಕುಡಿಬೇಡಿ ಅಂತ ಹೇಳ್ತಾರೆ. ಮನೆಯಲ್ಲಿ ನೀರು ಇರೋ ನೀರನ್ನ ಚೆಲ್ಲಾಕಿ ಅಂತ ಹೇಳ್ತಾರೆ. ಆಯ್ತಪ್ಪ, ನಮ್ಮ ಮನೆಯಲ್ಲಿ ನೀರನ್ನ ಚೆಲ್ಲಾಕ್ತೀನಿ. ಓವರ್ ಟ್ಯಾಂಕಲ್ಲಿ ನೀರಿದೆಯಲ್ಲ, ಅದನ್ನ ಚೆಲ್ಲಕ್ಕಾಗುತ್ತಾ? ಆಯಿತು, ಅದನ್ನು ಚೆಲ್ಬಿಡೋಣ. ಆಮೇಲೆ ಮೂಲ ನೀರು ಎಲ್ಲಿಂದ ಸಿಗುತ್ತೆ ನಮ್ಗೆ ಹೇಳಿ? ಕಾವೇರಿ ತಾಯಿ ನೀರು ಬರುತ್ತೆ, ಅದನ್ನು ಚೆಲ್ಲಕ್ಕಾಗತ್ತಾ? ಬುದ್ಧಿಯಿಂದ ಮಾತಾಡಬೇಕು, ಅರ್ಥ ಆಯ್ತಾ? ಇದು ಭಾಳ ಇಂಪಾರ್ಟೆಂಟ್. ಆಮೇಲೆ ಇನ್ನೊಂದು ಹೇಳ್ತಾರೆ, ಹೆಣ್ಮಕ್ಳು, ಯಾವ ಹೆಣ್ಮಕ್ಳು? ಗರ್ಭಿಣಿ ಹೆಣ್ಮಕ್ಳು, ಅವರು 4 ಗೋಡೆ ಮಧ್ಯಾಹ್ನ ಇರಬೇಕು, ಹೊರಗಡೆ ಬರಬಾರ್ದು ಅಂತೇಳಿ. ಅಲ್ಲಪ್ಪ, ಅವ್ರಿಗೆ ಲೇಬರ್ ಪೇಯ್ನ್ ಬಂದರೆ ಅವರು ಡಾಕ್ಟ್ರ್ ಮನೆ ಹೋಗ್ಬೇಕು, ಅವರು ಆಸ್ಪತ್ರೆ ಹೋಗ್ಬೇಕು. ಹೋಗದೇ ಇದ್ದಾಗ ಅವ್ರಿಗೆ ಪ್ರಾಣಕ್ಕೆ ಅಪಾಯ ಆಗುತ್ತೆ, ಅವ್ರಿಗೂ ಅಪಾಯ ಆಗುತ್ತೆ, ಅವ್ರ ಹೊಟ್ಟೆ ಫೀಟಸ್ ಅಂತ ಹೇಳ್ತೀವಿ ನಾವೆಲ್ಲ, ಮದುಗೂ ತೊಂದರೆ ಆಗುತ್ತೆ. ಆಗ ಏನೋ ತೊಂದರೆ ಆದರೆ ಇವರು ಜವಾಬ್ದಾರಿ ತೊಗೊಳ್ತಾರೆ, ಇವರು ತಗೊಳ್ಳಲ್ಲ ಇವರು. ಆದ್ದರಿಂದ ಇದನ್ನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳೋಕ್ಕೆ ಯಾರಿದ್ದಾರೆ? ಆಸ್ಟ್ರಾನರ್ಸ್ ಇರ್ತಾರೆ. ಅವ್ರು ಹೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ. ಯಾಕಂದರೆ ಅವ್ರು ಅದಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಅವರು ಹೇಳಿರ್ತಾರೆ. ಅವರು ಇವ್ರು ಯಾರು ಹೇಳೋಕ್ಕೆ? ಇವ್ರ ವಿರೋಧವಾಗಿ ನಾವು ಇನ್ನು ಮುಂದೆನೂ ಕೂಡ ಮಾಡ್ತೀವಿ ನಾವು.
ಆ ಮೌಢ್ಯ ಮತ್ತು ಮೂರ್ಖನಾಗಿ ನಾನು ಒಂದಷ್ಟು ದಿನ ಇದ್ದೀನಿ, ನನ್ನ ಮನೆಯಲ್ಲಿಯೂ ಇದೆ. ಆದರೆ ಆ ಮೌಢ್ಯದಿಂದ ಹೊರಬರುವಂಥ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡಿದ್ದೀನಿ, ನಾನು ಹೊರಗಡೆ ಬಂದಿದ್ದೀನಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೆಲವು ಸಂಗತಿಗಳನ್ನು ಬಿಚ್ಚಿಡಬೇಕಾದಂಥ ಕೆಲಸ ಇದೆ. ಒಂದು ಏನು ಅಂದರೆ, ಮನುಷ್ಯ ಕಾಡು ಮನುಷ್ಯ ಆಗಿದ್ದ, ಅವನ ಮೈ ಮೇಲೆ ಬಟ್ಟೆ ಇರಲಿಲ್ಲ, ಅವನು ಹಸಿ ಮಾಂಸವನ್ನು ತಿಂತಿದ್ದ. ಆದರೆ ನಾಗರಿಕನಾಗಿ ಬೆಳೆದಂತೆ, ಆ ವ್ಯಕ್ತಿಗೆ ಶಿಕ್ಷಣ ದೊರೆತಂತೆ, ಆ ವ್ಯಕ್ತಿಯ ಜ್ಞಾನ ಬೆಳೆದಂತೆ, ವಿಜ್ಞಾನ ಬೆಳೆದಂತೆ ಅವನು ದಿನದಿಂದ ದಿನಕ್ಕೆ ಬುದ್ಧಿವಂತನಾದ.
ಮೂಢನಂಬಿಕೆಯ ಮರೆಯಲ್ಲಿ ಬದುಕಿದರೆ,
ಯಾವುದು ಸರಿ, ಯಾವುದು ತಪ್ಪು, ಯಾವುದು ವಿವೇಕ, ಯಾವುದು ಅವಿವೇಕ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ, ತಿಳ್ಕೊಳ್ತಾ ಇದ್ದೀವಿ.
ಮೂಢನಂಬಿಕೆಯ ಮರೆಯಲ್ಲಿ ಬದುಕಿದರೆ
ಅದರಲ್ಲೂ ಇವತ್ತಿನ ಆಧುನಿಕ ಜಗತ್ತು ತುಂಬ ಬೆಳೆದಿದೆ.
ಕತ್ತಲಲ್ಲಿ ಸಿಲುಕುವುದು, ಮೂಢನಂಬಿಕೆಯ ಮರೆಯಲ್ಲಿ ಬದುಕಿದರೆ
ಈ ಸಂದರ್ಭದಲ್ಲಿ ನಾನೊಂದು ಮಕ್ಕಳ ಕಾಲದ ಒಂದು ಉದಾಹರಣೆಯನ್ನು ಹೇಳ್ತೀನಿ.
ಕತ್ತಲಲ್ಲಿ ಸಿಲುಕುವುದು.
ಮಕ್ಕಳು ಬುದ್ಧಿ ಇಲ್ಲದಿದ್ದಾಗ ಮಣ್ಣನ್ನು ತಿಂತಾರೆ, ಆದರೆ ಬೆಳೆದ ಮೇಲೆ ಮಣ್ಣನ್ನು ತಿನ್ನೋದಿಲ್ಲ.
ವಿಜ್ಞಾನ ದೀಪ ಬೆಳಗಿದರೆ, ನಾಳೆಯ ಹಾದಿ ಬೆಳಗುವುದು,
ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಗೆ ಶಿಕ್ಷಣ ದೊರಕಿದ ಮೇಲೆ 2ಕ್ಕೆ 2 ಸೇರಿಸಿದ್ರೆ 4.
ವಿಜ್ಞಾನ ದೀಪ ಬೆಳಗಿದರೆ
ಇದು ವಿಜ್ಞಾನ, ಇದು ಜ್ಞಾನ.
ನಾಳೆಯ ಹಾದಿ ಬೆಳಗುವುದು,
ಆದರೆ ದುರ್ದೈವ ನಾವಿವತ್ತು ಏನಾಗಿದ್ದೀವಿ ಅಂತ ಹೇಳಿದರೆ, ಯಾವನೋ ಏನೋ ಜ್ಯೋತಿಷ್ಯ ಹೇಳ್ತಾನೆ, ಆ ಜ್ಯೋತಿಷ್ಯದಲ್ಲಿ ಅರ್ಥವೇ ಇಲ್ಲ, ಅದನ್ನ ನಾವು ಒಪ್ಕೊಳ್ತಾ ಇದ್ದೀವಿ.
ಕಲ್ಲಿಗೆ ಪೂಜೆ ಮಾಡುವುದು ಬಿಟ್ಟು, ಕಲ್ಲಿಗೆ ಪೂಜೆ ಮಾಡುವುದು ಬಿಟ್ಟು, ಜ್ಞಾನಕ್ಕೆ ನಮಸ್ಕಾರ ಮಾಡೋಣ, ಯುಕ್ತಿಯ ಮಾತು ಹರಡೋಣ,
ನಮಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಆಲೋಚನೆ ಮಾಡುವಂತಹ ವಿವೇಕ ಇಲ್ಲ.
ಮೂಢನಂಬಿಕೆಗೆ ವಿರುದ್ಧವಾಗಿ,
ಎರಡನೆಯದಾಗಿ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗಿದೆ, ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನ ಯೋಚನೆ ಮಾಡ್ತಾ ಪ್ರಶ್ನೆಯನ್ನ ಕೇಳಬೇಕಾಗಿದೆ.
ಮೂಢನಂಬಿಕೆಗೆ ವಿರುದ್ಧವಾಗಿ ವಿಜ್ಞಾನ ಪರ ಸಮಾಜ ಕಟ್ಟೋಣ,
ಆ ಪ್ರಶ್ನೆಯನ್ನ ಕೇಳುವಂತಹ ಒಂದು ಸಂಗತಿ ಈ chandragrahana ಸೂರ್ಯಗ್ರಹಣದ ವಿಚಾರದಲ್ಲಿ ಇವತ್ತು ಮೌಢ್ಯಾಚರಣೆಯ ವಿರುದ್ಧ ನಮ್ಮ ಹೋರಾಟ ನಡೀತಾ ಇದೆ.
ವಿಜ್ಞಾನ ಪರ ಸಮಾಜ ಕಟ್ಟೋಣ. ಮೌಢ್ಯ ಪ್ರತಿಬಂಧಕ ಕಾಯ್ದೆ ಸಮರ್ಪಕವಾಗಿ ಜಾರಿಯಾಗಲಿ.
ಇವತ್ತು chandragrahana, ಸೊ ಚಂದ್ರ ಕಾಣಿಸ್ತಾ ಇದೆ, ತಿಂತಾ ಇದ್ದೀವಿ ಅಂದರೆ ತಿಂತಾ ಇದ್ದೀವಿ.
ಪಡೆದುಕೊಳ್ಳುವುದಕ್ಕಾಗಿ, ದಾನ ಪಡೆದುಕೊಳ್ಳುವುದಕ್ಕಾಗಿ, ತಟ್ಟೆ ಕಾಸು ಭಿಕ್ಷೆ ಪಡೆದು ಬದುಕುವುದಕ್ಕಾಗಿ ಆ ಹೀನ ಮನು ರಾಕ್ಷಸರು ಬೆಳೆಸಿರುವಂತ ಮೌಢ್ಯಕ್ಕೆ ತಮ್ಮೆಲ್ಲರ ಪರವಾಗಿ ಧಿಕ್ಕಾರ ಹಾಕುತ್ತೇನೆ.
chandragrahana ಅಂದರೆ ತಿಂತಾ ಇದ್ದೀವಿ. ವಿಶೇಷ ಏನು ಅಂದರೆ chandragrahana ಇನ್ನು 2 ವರ್ಷ ಮುಂದಕ್ಕೆ ನಾವು ನೋಡಬೇಕಾಗಿರೋದು, ಇನ್ನು 2 ವರ್ಷಕ್ಕೆ ಮುಂಚೆ ನಾವು ನೋಡ್ಲಿಕ್ಕೆ ಆಗಲ್ಲ ಅಂತ ಅದ್ಭುತವಾದ ಕ್ಷಣ.
ವಿಜ್ಞಾನದ ಮುನ್ನಡೆಗೆ ನಾವು ಸದಾ ಬೆಂಬಲವನ್ನ ಕೊಡೋಣ.
ಏನಿವರು ಡೋಂಗಿಗಳು ಕುತ್ಕೊಂಡು ನೀವು ಅವ್ರ ಹೊರಗಡೆ ಹೋಗಬಾರ್ದು, ತಿನ್ನಬಾರ್ದು,
ವಿಜ್ಞಾನಕ್ಕೆ ಜಯವಾಗಲಿ, ಮೌಢ್ಯಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಯೂರಿನ್ ಮಾಡಬಾರ್ದು, ಬೇರೆ ಎಲ್ಲ ಏನು ಬೇಡಗಳನ್ನ ಹೇಳ್ತಾರೆ, ಅದೆಲ್ಲವನ್ನ ವಿರೋಧಿಸಿ ನಾವು ವೈಜ್ಞಾನಿಕವಾಗಿ ನಾವು ಯಾವುದೇ ಕಾರಣಕ್ಕೂ ವೈಜ್ಞಾನಿಕವಾಗಿ ಇದನ್ನೆಲ್ಲವನ್ನ ನಾವು ಸರಿ ಅನ್ನೋದನ್ನ, ನಾವು ಹೇಗೆ ಸರಿ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದೀವಿ.
ಹಿಂದಲೆಯ ಬಿಳಿ ದಾರ, ಹಿಂದಲೆಯ ಇಲಿ ಬಾಲ, ಹೆಗಲಿಂದ ಇಳಿಜಾರಿದ ಬಿಳಿ ದಾರದ ಬಕ ರಾಕ್ಷಸರಿಗೆ, ಕಟ್ಟೆ ಕಾಸು ಭಿಕ್ಷಕ ಮನು ರಾಕ್ಷಸರಿಗೆ ಧಿಕ್ಕಾರ, ಧಿಕ್ಕಾರ. ಮೌಢ್ಯ ಪೀಪಾಸುಗಳಿಗೆ ಧಿಕ್ಕಾರ.
ಯಾಕೆ ಅಂದರೆ ಇದು ಒಂದು ಹಬ್ಬ ಇದ್ದಂಗೆ ನಾರ್ಮಲ್ ಆಗಿ ನಡೆಯುವಂಥದ್ದು.
ವಿಜ್ಞಾನ ಪ್ರಜ್ವಲಿಸಲಿ, ಪ್ರಜ್ವಲಿಸಲಿ.
ಬೇರೆ ಎಲ್ಲ ದೇಶಗಳಲ್ಲೂ ಬಹಳ ಅದ್ಭುತವಾಗಿ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ.
ಧನ್ಯವಾದಗಳು. ವಂದನೆಗಳ ಸಲ್ಲಿಸ್ತಾ ಈಗ ಮಾತಾಡುವಂತವರು ನಾಗೇಶ್ ಅರಳಕುಪ್ಪೆ ಅಂತ ಹೇಳಿ ಅಖಿಲ ಕರ್ನಾಟಕ ವಿಚಾರವಾದಿ ಟ್ರಸ್ಟಿನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸುವುದರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ.
ಆದರೆ ನಮ್ಮ ದೇಶದಲ್ಲಿ ಇದನ್ನು ಮೌಢ್ಯ ಅಂತ ಹೇಳ್ಬಿಟ್ಟು ಮನೆಯನ್ನ ಒಳಗಡೆ ಇರಿಸ್ಬಿಡ್ತಾರೆ. ಸೊ ಇದು ಹೀಗೆ ಮನೆ ಒಳಗಡೆ ಇದ್ಬಿಟ್ರೆ ನಮ್ಮ ಪೊಲೀಸವರಿದ್ದಾರೆ, ಡಿಪಾರ್ಟ್ಮೆಂಟ್ ಇದೆ, ಅವರಿಗೂ ಸಹ ಪಾಪ ಅವರು ಪ್ರಜೆಗಳೇ ಅಲ್ವಾ, ಅವರು ಒನ್ ಆಫ್ the, ಅವರಿಗೂ ಜೀವ ಇದೆ, ಅವರಿಗೂ ಸಹ ನಿಮ್ಮ ಏನು ಗ್ರಹಗತಿಗಳೆಲ್ಲ ತಗಲೋ ಹಾಗಿದ್ರೆ ಅವರಿಗೂ ತಗಲ್ಬೇಕಲ್ಲ, ಅವ್ರಿಗೆ ತಗಲ್ಬೇಕು, ಸೈನಿಕರಿಗೂ ಆಗಬೇಕು, ಎಲ್ಲರಿಗೂ ಇದಾಗುತ್ತೆ ಅನ್ನುವಾಗ ಸೊ ಅವ್ರವ್ರ ಕೆಲಸ ಮಾಡದೆ ಅವರೆಲ್ಲ ಒಂದಿನ ಪೂರ್ತಿ ಬಾಗ್ಲಾಕೊಂಡು ಕೂತ್ಕೊಂಡ್ರೆ ನಮ್ಮ ದೇಶ ಏನಾಗಬೇಕು, ನಮ್ಮ ಸಮಾಜ ಏನಾಗಬೇಕು?
ಮತ್ತು ನಾವೆಲ್ಲರೂ ಕೂಡ ಹಸಿರಾಗಬೇಕು, ಎಲ್ಲ ಆಹಾರವನ್ನ ಸೇವನೆ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಒಂದೆಡೆ ನೆನೆದುಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಈಗ ನಾಗೇಶ್ ಅವರು ಮಾತಾಡ್ತಾರೆ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಒಂದ್ಸಾರಿ ರೈತರಿಗೆ ಜೈ ಅನ್ನಿ.
ಜೊತೆಗೆ ಇವ್ರು ಹೇಳೋ ಅಂಥದ್ದು ಹರಿಯೋ ನೀರಿಗೆ ಯಾವುದೇ ಇದಿಲ್ಲ, ಬಂಧನ ಇಲ್ಲ.
ಹಲೋ, ರೈತರಿಗೆ ಜೈ,
ಆದರೆ ಮನೆಯಲ್ಲಿ ಏನು ತುಪ್ಪ ಇಟ್ಟಿರ್ತೀವಿ ಅದಕ್ಕೆ ಯಾವುದೇ ಬಂಧನ ಇಲ್ಲ, ಹಣಕ್ಕೆ ಯಾವುದೇ ಬಂಧನ ಇಲ್ಲ. ಇವೆಲ್ಲವನ್ನ ಹಾಗೆ ಇಟ್ಕೊಳ್ಬೋದು, ಉಪ್ಪಿನಕಾಯಿ ಇಟ್ಕೊಳ್ಬೋದು ವರ್ಷಗಳ ಗಟ್ಟಲೆ, ಎಣ್ಣೆ ಇಟ್ಕೊಳ್ಬೋದು, ಇವೆಲ್ಲವನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಇವಾಗ ನಾವು 10 ವರ್ಷದ ಹಿಂದೆ ಶುರು, ನಾನು ಜಾಯ್ನ್ ಆಗಿ 10 ವರ್ಷ ಆಯಿತು. ಆವಾಗ ನಾವು ಆವಾಗ ಕೇಳ್ತಾ ಇದ್ವಿ, ಪ್ರೆಗ್ನೆಂಟ್ಸ್ ಏನು ಮಾಡಬೇಕು, ವಯಸ್ಸಾದವ್ರು ಏನು ಮಾಡಬೇಕು, ಕಾಯಿಲೆ ಇರೋರು ಏನು ಮಾಡಬೇಕು ಅಂದಾಗ ಇವಾಗ ಎಕ್ಸೆಪ್ಷನ್ ಬಂದ್ಬಿಡ್ತು, ಇವ್ರಿಗೆಲ್ಲ ಪರವಾಗಿಲ್ಲ ತಿನ್ಬೋದು. ಅಂದರೆ chandragrahana ಕ್ಕೆ ಗೊತ್ತಾಗುತ್ತೆ ಇವ್ರಿಗೆ ವಯಸ್ಸಾಗಿದೆ, ಇವ್ರಿಗೆ ಕಾಯಿಲೆ ಇದೆ, ಇವ್ರಿಗೆ ಪರವಾಗಿಲ್ಲ, ಇವ್ರಿಗೆ ನಾನು ತಗಲ್ಬಾರ್ದು ಅಂತ ಗೊತ್ತಿದೆಯಾ? ಸೊ ಇದು ಬರೀ ಮೌಢ್ಯ. ಇವ್ರು ಏನು ಮಾಡ್ತಾರೆ ಅಂದರೆ, ಇವಾಗ ಗ್ರಹಣ ಆದಮೇಲೆ ಅದರ ನಾಳೆಗೆ ಇವ್ರದ್ದು ಒಂದಷ್ಟು ಬೇಡಿಕೆಗಳಿರುತ್ತೆ, ನೀವು ವಸ್ತ್ರದಾನ ಮಾಡಬೇಕು ದಕ್ಷಿಣೆ ಸಮೇತ, ಅದ್ರ ಜೊತೆಗೆ ದೇವಸ್ಥಾನಗಳನ್ನೆಲ್ಲವನ್ನ ಮುಚ್ಚಿಸ್ತಾರೆ. ಯಾಕೆ ಅಂದರೆ ಇದೊಂದು ಧಾರ್ಮಿಕ ಭಯೋತ್ಪಾದನೆ, ಅಂದರೆ ಭಯವನ್ನು ಉತ್ಪಾದನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಹೆದರ್ಕೊಂಡು ಇವರು ಕೊನೆಗೆ ಇವ್ರು ಹೇಳ್ದಂಗೆ ಕೇಳಬೇಕು. ಅದಕ್ಕೆ ಎಕ್ಸಾಂಪಲ್ ಆಗಿ ಎಲ್ಲ ದೇವಸ್ಥಾನಗಳನ್ನ ಮುಚ್ಚಿಬಿಡ್ತಾರೆ. ಎಲ್ಲ ಸರ್ವಶಕ್ತಿಯ ತಾನೇ ಇದು ಎಲ್ಲವನ್ನ ಸೃಷ್ಟಿ ಮಾಡುವಂಥ ದೇವರು ಆ ಶಕ್ತಿನೇ ಇಲ್ಲದಂಗೆ ಆ ಮುಚ್ಚಿ ಅದನ್ನ ಒಂದು ದರ್ಬೆಗೆ ಶಕ್ತಿ ಇದೆ ಅನ್ನೋ ಥರ ತೋರಿಸ್ತಾರೆ. ದರ್ಬೆ ಹಾಕ್ಬಿಟ್ರೆ ಅದೆಲ್ಲವೂ ಮುಗ್ದೋಗ್ಬಿಡುತ್ತೆ, ಪರವಾಗಿಲ್ಲ ದರ್ಬೆ ಹಾಕಿ ಯೂಸ್ ಮಾಡ್ಬೋದು ಅನ್ನೋ ಥರದಲ್ಲಿ. ಸೊ ಅವ್ರಿಗೆ ಹೆಂಗೆ ಬೇಕು ಆ ಥರ ಅದನ್ನು ತಿರ್ಚುವಂಥ ಕೆಲಸ ಮಾಡಿದ್ದಾರೆ. ಸೊ ಅವ್ರು ಹೇಳೋದು ಅವರಿಗೆ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದೇನೆಂದರೆ, ಇದು ಏನು ಶುರುವಾಗಿದೆ, ಬಹಳ ದೊಡ್ಡ ಮಟ್ಟದ ರೆವಲ್ಯೂಷನ್ ಶುರುವಾಗಿದೆ. ಯಾರೂ ಸಹ ಒಳಗಡೆ ಬರ್ತಾ ಇಲ್ಲ. ನಾವು ನೋಡ್ತಾ ಇದ್ದೀವಿ ಎಲ್ಲ ಕಡೆ ಜನಜೀವನ ನಾರ್ಮಲ್ ಆಗಿದೆ. ಸ್ಟೂಡೆಂಟ್ಸು, ಯೂತ್ಸು, ಮಕ್ಕಳು, ಚಿಕ್ಕ ಮಕ್ಕಳು, ಕಾಲೇಜ್ ಸ್ಟೂಡೆಂಟ್ಸ್ಗಳು ಎಲ್ಲರೂ ಬಂದು ಸೇರಿಕೊಂಡು ಮೂಮೆಂಟನ್ನು ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳು ಯಾವುದೇ ಮೌಢ್ಯ ಇರಲಿ ಎಲ್ಲವನ್ನ ಧಿಕ್ಕರಿಸಿ ವಿಜ್ಞಾನದ ಕಡೆಗೆ ಹೋಗಬೇಕು. ಯಾವ್ದು ಏನೇ ಹೇಳಿದ್ರು ಹಿಂದಿನ ಕಾಲದಲ್ಲಿ ಯಾವುದು ಪ್ರಾಪರಾಗಿ ವೈಜ್ಞಾನಿಕವಾಗಿ ಅಷ್ಟು ಮುಂದುವರೆದಿರಲಿಲ್ಲ ವಿಜ್ಞಾನ. ಹಾಗಾಗಿ ಅವ್ರಿಗೆ ಏನು ಅನ್ನಿಸ್ತು ಅದನ್ನು ಅವರು ಬರ್ಕೊಂಡಿದ್ರು. ಅದನ್ನೇ ನಾವು ಇವಾಗಲೂ ಅದನ್ನು ಪರಾಮರ್ಶಿಸಿ ನೋಡಬೇಕು, ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ. ಈಗಿನ ಕಾಲಘಟ್ಟದಲ್ಲಿ ಅದು ಯಾವುದನ್ನು ನಾವು ಅಪ್ಲೈ ಮಾಡ್ಕೊಳ್ಬೋದು ಅನ್ನೋದನ್ನ ನೋಡಿ ನಮಗೆ ವಿವೇಚನೆ ಇದೆ, ಅದ್ರ ಪ್ರಕಾರ ನಾವು ನಡ್ಕೊಂಡ್ರೆ ಎಲ್ಲವೂ ಸರಿ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.